ನಮಸ್ಕಾರ, ಇದು ನಮ್ಮ ಬೆಂಗಳೂರು. ನಾನ್ ಶರ್ಮಿತಾ ಶೆಟ್ಟಿ. ಬೊಜ್ಜು ಕರಗಿಸೋದಕ್ಕೆ ಹೋದ ಕಿರುತೆರೆ ನಟಿ ಚೇತನ ಇತ್ತೀಚೆಗೆ ಸಾವನ್ನಪ್ಪಿದ್ರು. ಈ ಸಾವಿನ ಬೆನ್ನಲ್ಲೇ ಮತ್ತೊಂದು ಅವಘಡ ಸಂಭವಿಸಿದೆ. ರೂಟ್ ಕೆನಾಲ್ ಮಾಡಿಸೋಕೆ ಹೋದ ನಟಿ ಜೀವನವೇ ಇದೀಗ ಸರ್ವನಾಶದ ಕಡೆಗೆ ಹೊರಟು ಬಿಟ್ಟಿದೆ. ಅಷ್ಟಕ್ಕೂ ಆ ನಟಿ ಯಾರು, ಏನಾಯ್ತು ಅನ್ನೋ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ.
ಸೌಂದರ್ಯವನ್ನ ಮಣ್ಣುಪಾಲು ಮಾಡಿದ ಡಾಕ್ಟರ್, ಹಲ್ಲಿನ ಚಿಕಿತ್ಸೆಗೆ ಹೋದಾಗ ಮೊಗದ ಅಂದವೇ ಢಮಾರ್. ಈ ಫೋಟೋದಲ್ಲಿ ಮುದ್ದು ಮುದ್ದಾಗಿ ಕಾಣ್ತಿರೋ ಈಕೆಯ ಹೆಸರು ಸ್ವಾತಿ. ಹಲ್ಲಿನ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕೆ ಜೆಪಿ ನಗರದ ಓರಿಕ್ಸ್ ಡೆಂಟಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆದುಕೊಂಡಿದ್ರು. ಆದ್ರೆ ಮುಖ ಊದ್ಕೊಂಡಿತ್ತು. 2 ದಿನದಲ್ಲಿ ಊತ ಇಳಿಕೆ ಆಗುತ್ತೆ ಅಂತ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಿದ್ರಂತೆ. ಆದ್ರೆ 20 ದಿನಗಳು ಕಳೆದರೂ ಹಾಗೇ ಇದೆ ಅನ್ನೋ ಆರೋಪ ಮಾಡಿದ್ದಾರೆ. ಸಮಸ್ಯೆ ಹೆಚ್ಚಾದ ಕೂಡಲೇ ವೈದ್ಯರನ್ನ ಸಂಪರ್ಕ ಮಾಡಿದ್ದು, ನಾನು ಮುಂಬೈನಲ್ಲಿ ಇದ್ದೀನಿ ಅಂತಿದ್ದಾರಂತೆ. ಇದೀಗ ಆಸ್ಟರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದ್ರೆ ಈ ಎಡವಟ್ಟಿನಿಂದ ಸಿನಿಮಾದಲ್ಲಿ ಅವಕಾಶ ಕಳೆದುಕೊಳ್ಳುವಂತಾಗಿದೆ. ವಾಯ್ಸ್ ಡಬ್ಬಿಂಗ್ ಮಾಡುತ್ತಿದ್ದ ಸ್ವಾತಿ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇನ್ಮುಂದೆ ಅವಕಾಶ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ ಸ್ವಾತಿ. ಬೆಂಗಳೂರಿನ ಜೆಪಿ ನಗರದ ನಿವಾಸಿಯಾಗಿರೋ ಸ್ವಾತಿ ಹಲ್ಲಿನ ಸಮಸ್ಯೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸ್ವಲ್ಪ ದಿನದಲ್ಲಿ ಸಮಸ್ಯೆ ಕಡಿಮೆ ಆಗಬಹುದು, ಮತ್ತೆ ಮೊದಲಿನಂತೆ ಸರಿಯಾಗಬಹುದು. ಆದರೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸದೇ ಇರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. Manjunath Chandra, crime bureau, News18 Kannada, Bengaluru.
ಬೆಂಗಳೂರಲ್ಲಿ ಕರೆಂಟ್ ಹೋದಾಗ ಸಾಕಷ್ಟು ಬೆಳವಣಿಗೆ ನಡೆಯುತ್ತೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಆದ್ರೆ ಈ ವಿಚಾರ ಮಾತ್ರ ಸಾಮಾನ್ಯ ಜನರಿಗೂ ಗೊತ್ತಿರಬೇಕು. ಯಾಕಂದ್ರೆ ವಿಷಯ ಗೊತ್ತಿಲ್ಲ ಅಂದ್ರೆ ಸಾಕಷ್ಟು ಸಮಸ್ಯೆ ಕಟ್ಟಿಟ್ಬುತ್ತಿ. ಯಾಕಂತೀರಾ? ಸ್ಟೋರಿ ನೋಡಿ. ವೃದ್ಧರ ಮನೆಗಳು ಟಾರ್ಗೆಟ್, ಕತ್ತಲಲ್ಲಿ ಖತರ್ನಾಕ್ team. Repair, paper bill, cable bill ಹೆಸರಲ್ಲಿ ದೋಖ. ಬೆಂಗಳೂರಲ್ಲಿ ರಾತ್ರಿ ವೇಳೆ ಕರೆಂಟ್ ಹೋಯ್ತು ಅಂದ್ರೆ ಪಾತಕ ಲೋಕ ಆಕ್ಟಿವ್ ಆಗುತ್ತೆ. ಅದರಲ್ಲೂ ಗಾಂಜಾ ಮಾರಾಟ ಸೇರಿದಂತೆ ಬೇರೆ ಬೇರೆ ಚಟುವಟಿಕೆಗಳು ಆರಂಭ ಆಗ್ತವೆ. ಆದ್ರೆ ಇಲ್ಲೊಂದು ಗ್ಯಾಂಗ್ ಇದೆ. ಕರೆಂಟ್ ಹೋಗ್ತಾ ಇದ್ದ ಹಾಗೆ ರಿಪೇರಿ ಅಥವಾ ಪೇಪರ್ ಬಿಲ್, ಕೇಬಲ್ ಬಿಲ್ ಅಂತ ಕೇಳ್ಕೊಂಡು ಬಂದು ಮನೆಯಲ್ಲಿ ಸಿಕ್ಕಿದ್ದನ್ನ ದೋಚ್ಕೊಂಡು ಹೋಗೋ ಯೋಜನೆಯನ್ನ ಈ ಟೀಮ್ ರೂಪಿಸಿದೆ. ಮನೆಗೆ ನುಗ್ಗೋ ಮೊದಲು ಸಾಕಷ್ಟು ಪ್ಲಾನ್ ಮಾಡೋ ಈ ಟೀಮ್ ವೃದ್ಧರು ಮಾತ್ರ ವಾಸವಾಗಿರೋ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಾರೆ. ಕರೆಂಟ್ ಹೋದಾಗ ಯಾವುದೇ ಸಿಸಿಟಿವಿ ರನ್ ಆಗೋದಿಲ್ಲ. ಮನೆಯೊಳಗೆ ಹೋದವರು ಯಾರು ಅನ್ನೋ ಕುರುಹು ಕಾಕಿ ಪಡೆಗೆ ಸಿಗೋದಿಲ್ಲ ಅಂತ ಈ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ.
ಬೆಂಗಳೂರಿನ ಮೈಕೋ ಲೇಔಟ್ ಸಮೀಪದ ಸನ್ಶೈನ್ ಕಾಲೋನಿಯಲ್ಲಿ ಗೀತಾ ಮೇರಿ ಅನ್ನೋರ ಮನೆಗೆ ಗ್ಯಾಂಗ್ ಎಂಟ್ರಿ ಕೊಟ್ಟಿತ್ತು. ಸೀದಾ ಮನೆಗೆ ನುಗ್ಗಿ ಬಿಲ್ ಪ್ರೆಸ್ ಮಾಡಿದ್ದ ಗ್ಯಾಂಗ್ ಪೇಪರ್ ಬಿಲ್ ಕಲೆಕ್ಟ್ ಮಾಡೋಕೆ ಬಂದಿದ್ದೀವಿ ಅಂತ ಹೇಳ್ತು. ಆದ್ರೆ 3 ದಿನದ ಹಿಂದಷ್ಟೇ ಬಿಲ್ ಕಟ್ಟಿದ್ದ ಗೀತಾ ಮೇರಿ ಅನುಮಾನ ಬಂದು ಕಿರ್ಚಾಡಿದ್ದು ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಮೈಕೋ ಲೇಔಟ್ ಪೊಲೀಸ್ ಠಾಣೆಗೆ ಗೀತಾ ಮೇರಿ ದೂರು ನೀಡಿದ್ದು ಸಿಸಿಟಿವಿ ದೃಶ್ಯ ಪರಿಶೀಲನೆ ನಡೆಸಿ ಖತರ್ನಾಕ್ ಗ್ಯಾಂಗ್ ಬಂಧಿಸಲು ಬಲೆ ಬೀಸಿದ್ದಾರೆ ಪೊಲೀಸರು. ಬಂಧಿಸುವಷ್ಟರಲ್ಲಿ ನಿಮ್ಮನೆಗೆ ಯಾರಾದ್ರೂ ಬಂದು ದೋಚ್ಕೊಂಡು ಹೋಗೋ ಮುನ್ನ be careful. Manjunath N, crime bureau, news 18 Kannada, Bengaluru. ನಿಮ್ ವಾಹನದ ಮೇಲೆ ಕೇಸ್ ಏನಾದ್ರೂ ಇದೆಯಾ? ಇದ್ರೆ ಈಗಲೇ ಬಿಲ್ ಕಟ್ಬಿಡಿ. ಯಾಕಂದ್ರೆ ಬೆಂಗಳೂರು ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ನಿಮ್ ವಾಹನ ಹೋಗ್ತಾ ಇದ್ರೆ ಸಾಕು, ಪೊಲೀಸರನ್ನೇ ಬಡಿದೆಪ್ಪಿಸುವಂತ ಸ್ಪೆಷಲ್ ಸಾಫ್ಟ್ವೇರ್ ಹಾಕೊಂಡು ಕಾಯ್ತಾ ಇದೆ ಖಾಕಿ ಪಡೆ. ಏನದು ವಿಶೇಷ ಸಾಫ್ಟ್ವೇರ್? ಬನ್ನಿ ನೋಡಿ.
ಕ್ಯಾಮ್ರಾ ಸ್ಕ್ಯಾನ್ ಮಾಡುತ್ತೆ, ಖಾಕಿಗೆ ಹೇಳುತ್ತೆ. ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡ ಟ್ರಾಫಿಕ್ ಟೀಮ್. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡಿದ್ದು, ಎಲ್ಲಂದ್ರಲ್ಲಿ ಸಿಗ್ನಲ್ ಜಂಪ್ ಮಾಡಿದ್ರೆ ಆನ್ಲೈನ್ನಲ್ಲೇ ಫೈನ್ ಹಾಕ್ತಾರೆ. ಆಮೇಲೆ ಹೊಸ ಟೆಕ್ನಾಲಜಿ ಮೂಲಕ ನಿಮ್ಮನ್ನ ಪತ್ತೆ ಹಚ್ತಾರೆ.
ಏನು ಬೆಂಗಳೂರಿನ ಸಂಚಾರಿ ಪೊಲೀಸರು ಒಂದು ANPR ಎಂಬ ಒಂದು ಹೊಸ ಕ್ಯಾಮ್ರಾವನ್ನ ಬಳಕೆ ಮಾಡಿ ಒಂದು ಟ್ರಾಫಿಕ್ ವೈಲೇಷನ್ ಮಾಡಿರುವಂತಹ ಒಂದು ವೆಹಿಕಲ್ಸ್ ಏನಿದೆ ಅಂತ ವೆಹಿಕಲ್ಸ್ ಅನ್ನ ಪತ್ತೆ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಈಗ ನಾವೇನ್ ನೋಡ್ತಾ ಇದ್ವಿ, ಇದು ಹೊಸ ಏನು ಟ್ರಾಫಿಕ್ ಪೊಲೀಸರು ಬಳಕೆ ಮಾಡ್ತಿರುವಂತಹ ಒಂದು ANPR camera ಅಂತ ಹೇಳಿ ಇದು ಏನು ಈ ಒಂದು ಕ್ಯಾಮ್ರಾಗಳನ್ನ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಅಳವಡಿಕೆ ಮಾಡಿ ಏನು ಯಾವ ರಸ್ತೆಯಲ್ಲಿ ವೆಹಿಕಲ್ಸ್ ಒಂದು ಟ್ರಾಫಿಕ್ ವೈಲೇಷನ್ ಮಾಡ್ತಾರೆ ಮತ್ತೆ ಎಷ್ಟು ಒಂದು ವೆಹಿಕಲ್ ಮೇಲೆ ಎಷ್ಟು ಒಂದು ಕೇಸ್ಗಳಿದೆ ಅನ್ನೋದನ್ನ ಪತ್ತೆ ಮಾಡುವುದಕ್ಕೆ ಈ ಒಂದು ಕ್ಯಾಮ್ರಾ ಈಗ ಹೊಸದಾಗಿ ಉಪಯೋಗ ಆಗ್ತಿರೋದು.
ANCR ಅಂದ್ರೆ ಆಟೋಮೆಟಿಕ್ ನಂಬರ್ ಕಾರ್ಡ್ ರೆಕಗ್ನಿಷನ್ ಅನ್ನೋ ಕ್ಯಾಮ್ರಾದ ಸಹಾಯದಿಂದ ದಂಡ ಎಷ್ಟಿದೆ ಅನ್ನೋ ಮಾಹಿತಿ ಕಲೆ ಹಾಕ್ತಾರೆ. ದೂರದಲ್ಲಿ ನಿಲ್ಲುವ ಪೊಲೀಸರು ಹಿಡಿದು ಫೈನ್ ಹಾಕ್ತಾರೆ. ಒಟ್ಟಿಗೆ 100 ವಾಹನಗಳು ಬಂದರೂ ಎಲ್ಲಾ ವಾಹನಗಳ ಮಾಹಿತಿಯು ತಟ್ಟಂತ ಖಾಕಿ ಕೈ ಸೇರುತ್ತೆ.
1100 ಇತ್ತು, ನಾನು 500 ಕಟ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ, ಅವ್ರು ಕೊಟ್ಟು ಕಳಿಸ್ತಾರೆ. ಹೌದು, ಇನ್ನು ನೆಕ್ಸ್ಟ್ ಟೈಮ್ ಕಟ್ಕೊಳಕ್ಕೆ ಗೊತ್ತಾಗ್ಬಿಡುತ್ತೆ ಸರ್. ಹೌದು ಸರ್, ಅದು ನಿಜ. ಅಂದರೆ ಇವಾಗ ನಾವು ಬರ್ತಾ ಇರ್ಬೇಕಾದ್ರೆ ಅವ್ರಿಗೆ ಎಲ್ಲಿಂದನೇ ಮೆಸೇಜ್ ಬಂದ್ಬಿಡುತ್ತೆ, ಅವ್ರಿಗೆ ಗೊತ್ತಾಗ್ಬಿಟ್ಟು ಅಲರ್ಟ್ ಬಂದ್ಬಿಡುತ್ತೆ ಅವ್ರಿಗೆ. ನಮ್ಗೆ ಇಲ್ಲಿ ಬಂದಿದ ತಕ್ಷಣ ಹಿಡ್ದಾಕ್ತಾರೆ ಅಷ್ಟೇ, ಏನಿಲ್ಲ, ಏನು ತೊಂದರೆ ಇಲ್ಲ. ಇವಾಗ ಫೈನ್ ಇತ್ತು, ಕಟ್ಕೊಂಡು ಹೋಗ್ತಾ ಇದೀವಿ. ಅಂದರೆ ಅದ್ರಲ್ಲಿ ಫೈನ್ ಇದ್ದಿದ್ದು ನನಗೆ ಗೊತ್ತಿರಲಿಲ್ಲ. ಇವಾಗ ಸರ್ ಇವಾಗ ತೋರಿಸಿದ್ಮೇಲೆ ಆ್ಯಪ್ ಡೌನ್ಲೋಡ್ ಮಾಡಿಕೊಟ್ರು, ನಾನು ಅದ್ರಲ್ಲಿ ಚೆಕ್ ಮಾಡಿದೆ, ಇತ್ತು 1100 ರೂಪಾಯಿ ಫೈನ್ ಇತ್ತು. ಅದು
ಒಂದೇ ತಿಂಗಳಲ್ಲಿ 2 ಕೋಟಿಗೂ ಅಧಿಕ ದಂಡ ಸಂಗ್ರಹ. 20 ಠಾಣೆಗಳಲ್ಲಿ ಸಕ್ಸಸ್ ಆಯಿತು ANCR ಕ್ಯಾಮೆರಾಗಳು.
ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಕ್ಯಾಮೆರಾಗಳನ್ನ ಖರೀದಿ ಮಾಡಲಾಗಿದೆ. 20 ಠಾಣೆಗಳಿಗೆ ಈ ಕ್ಯಾಮೆರಾ ನೀಡಲಾಗಿದ್ದು, ಕೆಲವೇ ದಿನಗಳಲ್ಲಿ ಮತ್ತೆ 90 ಕ್ಯಾಮೆರಾಗಳನ್ನ ತರುವ ಪ್ಲಾನ್ ಮಾಡಿದ್ದಾರೆ. ಒಂದು ತಿಂಗಳಲ್ಲಿ 2 ಕೋಟಿ ದಂಡ ಸಂಗ್ರಹ ಆಗಿದ್ದು, ಮುಂದೆ ಸಿಗ್ನಲ್ ಜಂಪ್ ಮಾಡೋ ಮುನ್ನ 100 ಸಾರಿ ಯೋಚಿಸುವಂತೆ ಮಾಡಿದೆ.
ನಾಲ್ಕೈದು ಜನ ಪೊಲೀಸರಲ್ಲಿ ಒಂದು ವೆಯ್ಟ್ ಮಾಡ್ತಿರ್ತಾರೆ. ಅವ್ರ ಕೈಯಲ್ಲಿ ಒಂದು ಮೊಬೈಲ್ ಸಹ ಇರುತ್ತೆ. ಅವರು ಆ ಒಂದು ಮೊಬೈಲ್ ನಲ್ಲಿ ಒಂದು ವೆಹಿಕಲ್ ನಂಬರ್ ಬಂದ ಕೂಡಲೇ ಅದನ್ನ ಏನು ಪತ್ತೆ ಹಚ್ಚಿ ಅದನ್ನ ಆ ವೆಹಿಕಲ್ಗೆ ಒಂದು ಎಷ್ಟು ಕೇಸ್ ಇದೆ, ಎಷ್ಟು ದಂಡ ಹಾಕ್ಬೇಕು ಅನ್ನೋದನ್ನ ಪರಿಶೀಲನೆ ಸಹ ಮಾಡುವಂತದನ್ನ ಅವರು ಮಾಡ್ತಾರೆ. ಈ ರೀತಿಯಾಗಿ ಬೆಂಗಳೂರು ನಗರದಲ್ಲಿ ಸುಮಾರು ಕಳೆದ ಕೆಲ ದಿನಗಳಿಂದ ಸುಮಾರು 2000 ಕೇಸ್ಗಳನ್ನ ಪತ್ತೆ ಹಚ್ಚಿರುವಂತದ್ದು. 2000 ಕೇಸ್ಗಳನ್ನ ಪತ್ತೆ ಹಚ್ಚಿ ಸುಮಾರು ಲಕ್ಷಾಂತರ ರೂಪಾಯಿ ದಂಡವನ್ನು ಸಹ ಈಗಾಗಲೇ ವಸೂಲಿ ಮಾಡಿದರೆ. ಏನು ಈ ಒಂದು ಕ್ಯಾಮೆರಾ ಬಂದ ಬಳಿಕ ಎಲ್ಲೊಂದ್ ಕಡೆ ಪೊಲೀಸರಿಗೂ ಸ್ವಲ್ಪ ಕಾರ್ಯ ಒಂದು ಕೆಲಸದ ಒಂದು ಒತ್ತಡವೂ ಸಹ ಕಡಿಮೆ ಆಗಿದೆ ಅಂತ ಹೇಳ್ಬೋದು.
ಎಎನ್ಸಿಆರ್ ಕ್ಯಾಮೆರಾಗಳು ಬಂದ ಒಂದೇ ತಿಂಗಳಲ್ಲಿ 45,000 ಕೇಸ್ಗಳ ದಂಡ ವಸೂಲಿ ಮಾಡಲಾಗಿದೆ. ವಾಹನ ಸವಾರರ ಜೊತೆ ದಂಡ ವಸೂಲಿ ಕಿರಿಕಿರಿ ಕಡಿಮೆ ಆಗಿದೆ ಅನ್ನೋದು ಪೊಲೀಸರ ಮಾತು. ಆದ್ರೆ ಆಗೋ ಹೀಗೋ ಹೋಗ್ತಿದ್ವಿ, ಈಗ ಹೇಗಪ್ಪ ಅನ್ನೋದು ಜನರ ಮಾತು. ಮುನ್ರಾಜು ಜೊತೆ Manjunath N, crime bureau, news 18 Kannada, Bengaluru.
ಇವತ್ತು ಬೆಳ್ಳಂಬೆಳಗ್ಗೆ ಸರ್ಕಾರಿ ಅಧಿಕಾರಿಗಳಿಗೆ ಶಾಕಿಂಗ್ ನ್ಯೂಸ್ ಕಾದಿತ್ತು. ಇನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗಿದ್ದವರನ್ನ ಎದೆ ಮೇಲೆ ತಟ್ಟಿ ಎಪ್ಸಿದ್ದು ಮನೆಯ ಕಾಲಿಂಗ್ ಬೆಲ್. ಆದ್ರೆ ಮನೆ ಮುಂದೆ ಇದ್ದಿದ್ದು ಹಾಲ್ ಹಾಕೋರಲ್ಲ, ಬದಲಿಗೆ ಎಸಿಬಿ ತನಿಖಾಧಿಕಾರಿಗಳು. ಎಲ್ಲೆಲ್ಲಿ ಏನೇನು ಸಿಕ್ತು ನೋಡಿ.
ರಾಜ್ಯದ 21 ಭ್ರಷ್ಟ ಅಧಿಕಾರಿಗಳ ಮನೆ ಹಾಗೂ ಕಚೇರಿ ಮೇಲೆ ಎಸಿಬಿ ಅಧಿಕಾರಿಗಳ ತಂಡ ದಾಳಿ ಮಾಡಿತ್ತು. ಸರ್ಚ್ ವಾರಂಟ್ ಹಿಡಿದು 300 ಎಸಿಬಿ ಅಧಿಕಾರಿಗಳ ಟೀಮ್ ದಾಖಲೆ ಪತ್ರಗಳನ್ನು ಜಾಲಾಡಿದೆ. ಬೆಂಗಳೂರಿನ 5 ಅಧಿಕಾರಿಗಳು ತಳಮಳಗೊಂಡಿದ್ದಾರೆ. ಆದಾಯಕ್ಕಿಂತ ಅಧಿಕ ಆಸ್ತಿ ಗಳಿಕೆ ಆರೋಪ ಎದುರಿಸುತ್ತಿದ್ದ ಅಧಿಕಾರಿಗಳ ಮನೆಯಲ್ಲಿ ಕೋಟಿಗಟ್ಟಲೆ ಆಸ್ತಿಪಾಸ್ತಿ, ಕೆಜಿಗಟ್ಟಲೆ ಚಿನ್ನಾಭರಣ, ಲಕ್ಷಗಟ್ಟಲೆ ನಗದು ಪತ್ತೆಯಾಗಿದೆ. ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಿ ಮಂಜುನಾಥ್ ಅವರ ಬಸವೇಶ್ವರ ನಗರದ ಶಾರದಾ ಕಾಲೋನಿ ನಿವಾಸದ ಮೇಲೆ ದಾಳಿ ನಡೆದಿದ್ದು, ಜಯನಗರದ ಚೈತನ್ಯ ಗೋಲ್ಡ್ ಕಾಂಪ್ಲೆಕ್ಸ್, ಕೆಆರ್ಪುರಂನ ಕಾರ್ಬನ್ ಕಾರ್ನರ್ ಸ್ಟೋನ್ ಅಪಾರ್ಟ್ಮೆಂಟ್ನಲ್ಲಿ ಮಗಳ ಹೆಸರಲ್ಲಿ ಫ್ಲಾಟ್ ಸೇರಿದಂತೆ 5 ಕೋಟಿಗೂ ಹೆಚ್ಚು ಆಸ್ತಿಪಾಸ್ತಿ ಪತ್ತೆಯಾಗಿದೆ. Deputy chief electrical officer Siddappa ಅವರ ಎಲ್ಬಿಎಸ್ ನಗರದ ಮನೆಯಲ್ಲಿ 7 ಸೈಟ್ ದಾಖಲೆ, 1 ಕಾರು, 1 ಬೈಕ್, 7 ಲಕ್ಷ ನಗದು, 1 ಕೆಜಿಯಷ್ಟು ಚಿನ್ನಾಭರಣ ಪತ್ತೆಯಾಗಿದೆ. ನೋಂದಣಿ ವಿಭಾಗದ ಸಹಾಯಕ ಮಹಾನಿರೀಕ್ಷಕ ಮಧುಸೂದನ್ ಮನೆಯಲ್ಲಿ 39 ಲಕ್ಷಕ್ಕೂ ಹೆಚ್ಚು ಹಣ, 2.3 ಕೆಜಿ ಚಿನ್ನ, 4.9 ಕೆಜಿ ಬೆಳ್ಳಿ ಪತ್ತೆಯಾಗಿದೆ. ಬಿಡಿಎನಲ್ಲಿ ಸಿ ಗ್ರೂಪ್ ನೌಕರ ಶಿವಲಿಂಗಯ್ಯಗೆ ಸೇರಿದ 3 ಕಡೆ ಎಸಿಬಿ ದಾಳಿ ಮಾಡಿದ್ದು, ಆಸ್ತಿಪತ್ರಗಳು, ಬೆಳ್ಳಿ, ಚಿನ್ನಾಭರಣ ಪತ್ತೆಯಾಗಿದೆ. ಚಂದ್ರ ಲೇಔಟ್ನಲ್ಲಿರುವ ನಿವೃತ್ತ ರಿಜಿಸ್ಟ್ರಾರ್ ಜನಾರ್ದನ್ ಮನೆಯಲ್ಲಿ 2 ಲಕ್ಷಕ್ಕೂ ಹೆಚ್ಚು ನಗದು, 1 ಕೆಜಿ ಚಿನ್ನ, 3 ಕೆಜಿ ಬೆಳ್ಳಿ ಆಭರಣ ಪತ್ತೆಯಾಗಿದೆ. ಚಾರಿಟೇಬಲ್ ಟ್ರಸ್ಟ್ ಹೆಸರಲ್ಲೂ ಆಸ್ತಿ ಪತ್ತೆಯಾಗಿದೆ.
ಎಸಿಬಿ ಅಧಿಕಾರಿಗಳ ದಾಳಿ ಸಂಪೂರ್ಣ ಆದ ಬಳಿಕ ಅಂತಿಮ ಪಟ್ಟಿ ಬಿಡುಗಡೆಯಾಗಲಿದ್ದು, ಕೋಟಿ ಕುಬೇರರ ಸಂಪೂರ್ಣ ಮಾಹಿತಿ ಇನ್ನಷ್ಟೇ ತಿಳಿಯಬೇಕಿದೆ. ಗಂಗಾಧರ್ ವಾಗಟ ಹಾಗೂ Muniraju, crime bureau, News 18 Kannada, Bengaluru.
Welcome back. Agnipath ಯೋಜನೆಗೆ ಇದೀಗ ಭಾರಿ ವಿರೋಧ ವ್ಯಕ್ತವಾಗ್ತಿರುವಂತಹ ಹಿನ್ನೆಲೆಯಲ್ಲಿ ದೇಶದ ಪ್ರಮುಖ ರೈಲ್ವೆ ನಿಲ್ದಾಣಗಳಿಗೆ ಭದ್ರತೆ ನೀಡುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಹೇಗಿದೆ ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಭದ್ರತೆ? ಈ ಬಗ್ಗೆ ನಮ್ಮ ಪ್ರತಿನಿಧಿ ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ.
ದೇಶದಲ್ಲಿ ಕೇಂದ್ರ ಸರ್ಕಾರ ಇದೀಗ ಜಾರಿ ಮಾಡಕ್ ಹೊರಟಿರುವಂತಹ ಅಗ್ನಿಪಥ್ ಯೋಜನೆ ವಿರುದ್ಧ ಬಹಳ ದೊಡ್ಡ ಮಟ್ಟದ ಒಂದು ವಿರೋಧ ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಹರಿಯಾಣ, ಬಿಹಾರ, ಉತ್ತರ ಪ್ರದೇಶದ ಭಾಗಗಳಲ್ಲಿ ಉದ್ವಿಗ್ನ ಪರಿಸ್ಥಿತಿ ಅಂದ್ರೆ ಹಿಂಸಾಚಾರಕ್ಕೆ ಈ ಒಂದು ಪ್ರತಿಭಟನೆ ಅಂದ್ರೆ ಇದ್ರ ವಿರುದ್ಧ ಮಾಡ್ತಾ ಇರುವಂತಹ ಪ್ರತಿಭಟನೆ ಸಾಗ್ತಾ ಇರುವಂತದ್ದು. ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಇದ್ರ ಬಗ್ಗೆ ಇದೀಗ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು, ಅದರಲ್ಲೂ ಮುಖ್ಯವಾಗಿ ಯುವಕರು ಕಂಡ್ ಕಂಡಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಿಂಸಾಚಾರಕ್ಕೆ ಪ್ರತಿಭಟನೆ ತಿರುಗ್ತಾ ಇರುವಂತದ್ದು. ಹೀಗಾಗಿ ದೇಶದ ಪ್ರಮುಖ ರೈಲ್ವೆ ನಿಲ್ದಾಣಕ್ಕೆ ಬಿಗಿ ಭದ್ರತೆಯನ್ನು ಕೊಡೋದಕ್ಕೆ ಮುಂದಾಗಿರುವಂತ ಸದ್ಯಕ್ಕೆ ನಾವು ದೃಶ್ಯಗಳಲ್ಲೂ ಕೂಡ ನೋಡ್ಬೋದು. ನಾನು ಬೆಂಗಳೂರಿನ KSR railway ನಿಲ್ದಾಣದಲ್ಲಿ ಇದ್ದೀನಿ. ಇಲ್ಲೂ ಕೂಡ ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ರೂ ಕೂಡ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದು ಭದ್ರತೆಯನ್ನು ಕೊಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. CRPF ಯೋಧರನ್ನ ನಿಯೋಜನೆ ಮಾಡೋ ಮೂಲಕ ಒಂದು ಬೇಸಿಕ್ ಸೆಕ್ಯೂರಿಟಿಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಮತ್ತೆ ಸಹಜವಾಗಿ ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಅಲ್ಲಿ ಇರುವಂತಹ RPF ಅಂದ್ರೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಮತ್ತು ರೈಲ್ವೆ ಪೊಲೀಸ್ ಕೂಡ ಇಲ್ಲಿ ಕಾರ್ಯಾಚರಣೆ ಅಂದ್ರೆ ಸ್ವಲ್ಪ ಎಚ್ಚೆತ್ತುಕೊಂಡು ಒಂದಿಷ್ಟು ಕ್ರಮಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಮತ್ತು ಅಲ್ಲಲ್ಲಿ CRPF ಯೋಧರನ್ನ ನಿಯೋಜನೆಯನ್ನು ಕೂಡ ಮಾಡಿ ಬೇಕಾಗಿರುವಂತಹ ಅಗತ್ಯ ಏನು ಕ್ರಮಗಳಿಗೆ ಮುಂದಾಗಿರುವಂತದ್ದು. ಒಟ್ಟಾರೆ ದೇಶದ ಬೇರೆ ಬೇರೆ ಭಾಗದಲ್ಲಿ ಏನು ಒಂದು ಹಿಂಸಾತ್ಮಕ ರೂಪಕ್ಕೆ ಪ್ರತಿಭಟನೆ ತಿರುಗಿದೆ, ಅದು ಇಲ್ಲಿ ಒಂದು ವೇಳೆ ಇಲ್ಲೂ ಕೂಡ ಪ್ರತಿಭಟನೆ ಶುರುವಾದ್ರೆ ಆ ರೀತಿಯಾಗಿರುವಂತಹ ಅಹಿತಕರ ಘಟನೆಗಳಿಗೆ ಯಾವುದೇ ರೀತಿಯಾದಂತಹ ಆಸ್ಪದ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗಿಂದೀಗಲೇ ಒಂದು ಭದ್ರತೆಯನ್ನು ಕೊಡೋದಕ್ಕೆ ಮುಂದಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಆಶಿಕ್ ಮುಲ್ಕಿ, News18 Kannada, Bengaluru.